Channagiri ತಾಲೂಕಿನ ಅಜ್ಜಿಹಳ್ಳಿ ಗ್ರಾಮ ಸರ್ವೆ ನಂಬರ್ ಮೂವತ್ನಾಲ್ಕರ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಗೋಮಾಳ ಜಾಗದಲ್ಲಿ ಅಕ್ರಮ ಮಣ್ಣು ಅಗೆಯುವ ಘಟನೆ ಬೆಳಕಿಗೆ ಬಂದಿದೆ. ಸುಮಾರು ನಲವತ್ತು ಎಕರೆ ಪ್ರದೇಶದೊಳಗೆ ಕೇವಲ ಹನ್ನೆರಡು ಎಕರೆ ಜಮೀನಿಗೆ ಮಾತ್ರ ಅಧಿಕೃತ ಮಂಜೂರಾತಿ ದೊರೆತಿದ್ರು, ಉಳಿದ ಸುಮಾರು ಇಪ್ಪತ್ತೈದು ಎಕರೆ ಗೋಮಾಳ ಹಾಗೂ ಸರ್ಕಾರದ ಇಲಾಖೆಗಳಿಗಾಗಿಯೇ ಕಾಯ್ದಿರಿಸಲಾದ ಭೂಮಿಯಲ್ಲೂ ಈಗ ಯಂತ್ರೋಪಕರಣಗಳ ಮೂಲಕ ಭಾರೀ ಪ್ರಮಾಣದಲ್ಲಿ ಮಣ್ಣು ತೆಗೆಯಲಾಗುತ್ತಿದೆ. ಸ್ಥಳೀಯರು ನೀಡಿದಂತ ಮಾಹಿತಿಯ ಪ್ರಕಾರ ಪೋಸ್ಟ್ ಮತ್ತು ಟೆಲಿಗ್ರಾಂ ಇಲಾಖೆ, ಸ್ಮಶಾನ ಹಾಗೂ ಸಾರ್ವಜನಿಕ ಉಪಯೋಗಕ್ಕಾಗಿ ಮೀಸಲಾದ ಜಾಗಗಳಲ್ಲೂ ಸಹ ಅಕ್ರಮವಾಗಿ ಅಗೆಯಲಾಗುತ್ತಿದೆ. ಈ ಅಕ್ರಮ ಚಟುವಟಿಕೆಗಳಿಂದ ಸರ್ಕಾರದ ಆಸ್ತಿಗೆ ನೇರ ನಷ್ಟ ಉಂಟಾಗಿದ್ದು, ಪರಿಸರ ಸಮತೋಲನಕ್ಕೂ ತೀವ್ರ ಹಾನಿ ಸಂಭವಿಸುತ್ತಿದೆ. ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮಣ್ಣು ಕಸಿದುಕೊಳ್ಳುವ ಪರಿಣಾಮವಾಗಿ ಭೂಗರ್ಭದ ನೀರಿನ ಮಟ್ಟ ಕುಸಿಯುವ ಹಾಗೆಯೇ ಬೆಳೆಗಳಿಗೆ ಹಾನಿಯಾಗುವ ಮತ್ತು ಮಣ್ಣಿನ ಧೂಳಿನಿಂದ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗುವ ಸಾಧ್ಯತೆಗಳಿವೆ ಎಂದು ಪರಿಸರ ಕಾರ್ಯಕರ್ತರು ಎಚ್ಚರಿಸಿದ್ದಾರೆ. ಬಳಿಕ ಅಜ್ಜಿಹಳ್ಳಿ ವ್ಯಾಪ್ತಿಯ ಜನತೆ ತಾಲೂಕು ದಂಡಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳು ಈ ಅಕ್ರಮ ಮಣ್ಣು ಅಗೆಯುವಿಕೆಗೆ ತಡೆ ನೀಡಬೇಕು ಹಾಗೂ ಸರ್ಕಾರದ ಆಸ್ತಿಯನ್ನು ರಕ್ಷಿಸುವ ನಿಟ್ಟಿನಲ್ಲಿ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಮಾಡಿದ್ದಾರೆ. ವರದಿ Nallur Mohammed Asif, A B News Kannada, Channagiri. Karnataka ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.